ಹ್ಮ್
ಹಾಂ, ಮಾತಾಡ್ಬೇಡ ಸುಮ್ಮನೆ. ಅಯ್ಯೋ ಅಯ್ಯೋ ಅಯ್ಯೋ, ಆ ರೇನ್ ಕೋಟಲ್ಲಿ ನೀರು ತುಂಬ್ಕೊಳ್ಳುತ್ತೀಗ. ಆಳ ಎಷ್ಟೈತೆ ನೋಡು ಸಂತು, ನಿಂತ್ಕೋ ನಿಂತ್ಕೋ ಅಲ್ಲಿ.
ನಿಂತ್ಕೊಂಡ್ ನೋಡು.
ಆಳ ನೋಡಲೇ.
ಬೇಡ ಬಿಡಮ್ಮ, ಕಂಬದ ಹತ್ರನೇ ಹೋಗಿ ನಿಂತ್ಕಮ್ಮ.
ಆಳ ಇಲ್ಲ ಕಣ, ಆಳ ಎಲ್ಲ ಐತೆ ಗದ್ದೆ ಅದು.
ಗದ್ದೆನೋ ಆಗ್ಲಿ, ಇಲ್ಲಿ ನೋಡು, ಗದ್ದೆ ಆದ್ರೆ ಅವ್ನು ಸ್ವಿಮ್ಮಿಂಗ್ ಮಾಡ್ತಿದ್ನಾ?
ಹ್ಞೂ, ಇವನೊಬ್ನು ಅವನು ಸ್ನಾನ ಮಾಡಿ ಇಲ್ಲಿ ಬೆಳಗ್ಗೆ ಅವ್ನು ಹೊಡಿತಾವನು ಈಜು. ನಿಂತಾನ ಕಣ, ಅಲ್ಲಿ ಏನಿಲ್ಲ ಈಗ, ಸೊಂಟದಷ್ಟೈತೆ ನೀರು.
ನಡಿ ನಡಿ.
ಹೋಗಿ ಹೋಗ, ಅದು ನೋಡ್ಕೊಂಬ ಹಂಗೆ ಹೋದ ಹೋಗಿ.
ಹಾ
ಕಟ್ಟಾಯ್ತಾ? ಯಾವ್ದಕ್ಕೆ ಟಚ್ ಆಗೈತೆ?
ಏ ನೈನ್ ಈ ಕಡೆ ಮಾ, ಆ ಕಡೆ ಟೆನ್ನು. ಹಾ
ಹಾಂ.
ಹಾ ಯಾಂಟ್ರಿ ಪದ ಆ ಗೈ ಕಟ್.